Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು ಫಸ್ಟು ಸ್ಯಾರಿ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಎರಡು ತಗೊಂಡ್ರೆ ಸಾಕಾಗುತ್ತೆ, ಬಟ್ ನಾನು 4 ತಗೊಂಡಿದ್ದೀನಿ. ಯಾಕಂದರೆ ನಾನು ಏನೇ ತಗೊಂಡ್ರು ಕೂಡ ಎರಡೆರಡೇ ತಗೊತೀನಿ. ದಾರಗಳು ಅಥವಾ ಬೀಡ್ಸ್ಗಳು ಅಷ್ಟೇ, ನಾನು ಎರಡೆರಡು ಪ್ಯಾಕೆಟೇ ಇಸ್ಕೊತೀನಿ. ಯಾಕಂದರೆ ಈ ಡಿಸೈನ್ ನೋಡಿಬಿಟ್ಟು ನೆಕ್ಸ್ಟ್ ಇನ್ನೂ ಒಬ್ಬರು ಕೇಳ್ತಾರೆ. ಸೊ ಅದರಿಂದಾಗಿ ಬೀಡ್ಸ್ ತಗೋಬೇಕಾದ್ರೆ ನಾನು 2 ಪ್ಯಾಕೆಟೇ ತಗೊತೀನಿ. ಇದು ಬಂದುಬಿಟ್ಟು ಈ ಸ್ಯಾರಿಗೆ, ಇನ್ನೊಂದು ಪ್ಯಾಕೆಟು ಕೂಡ ಇದೆ ಇನ್ನೊಂದು ಸ್ಯಾರಿಗೆ. ದಾರನೂ ಅಷ್ಟೇ ನೋಡಿ, ಇದೆಲ್ಲ ಬೇಕಾಗುವ ಮೆಟೀರಿಯಲ್ಸು ನೀವು ನೋಡ್ಕೊಳ್ಳಿ. ದಾರನೂ ಅಷ್ಟೇ, ನಾನು ಒಂದೊಂದು ತಗೊಳ್ಳಲ್ಲ, ಒಂದೊಂದು ಕಲರ್ ಎರಡೆರಡು ದಾರ ತಗೊತೀನಿ. ಯಾಕಪ್ಪ ಅಂತ ಅಂದರೆ ನಂಗೆ ದಾರ ಒಂದು ಎರಡಾದರೆ ಸಾಕಾಗುತ್ತೆ ಆ್ಯಕ್ಚುಲಿ, ಒಂದೊಂದು ಕಲರ್ ಒಂದೊಂದು. ಮಿಕ್ಕಿರೋ ದಾರಾನ ನಾನು ಇನ್ನೂ ಒಂದು ಸೀರೆಗೆ ಸೇಮ್ ಕಲರ್ ನನ್ನ ಹತ್ರ ಬರ್ತಾನೆ ಇರ್ತವೆ. ಸೊ ಅದರಿಂದಾಗಿ ನಾನು ಎರಡೆರಡೇ ತಗೊತೀನಿ. ಯಾಕಪ್ಪ ಅಂತಂದರೆ ನನ್ನ ಕೆಲಸ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು, ದಾರ ಸುತ್ಕೊಳ್ಳೋದು ಸ್ವಲ್ಪ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎರಡೆರಡೇ ತಗೊತೀನಿ. ಇಲ್ಲಿ ನೋಡಿ, ಫಸ್ಟು 4 ಚೈನನ್ನು ಹಾಕಿ ಲಾಕ್ ಮಾಡಿಬಿಟ್ಟು ಒಂದು ಬೀಡ್ಸನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ಬೀಡ್ಸ್ ಬಂದುಬಿಟ್ಟು ಒಂದು ಪ್ಯಾಕೆಟ್ 20 ರುಪೀಸು ನಮ್ಮ ಮನೆ ಹತ್ರ. ದಾರನೂ ಅಷ್ಟೇ 18 ರುಪೀಸ್ ಅಷ್ಟೇ. ಮುಂಚೆ 20 ರುಪೀಸ್ ಇತ್ತು ದಾರ, ಇವಾಗ 2 ರುಪೀಸ್ ಕಮ್ಮಿ ಮಾಡಿದ್ದಾರೆ, 18 ರುಪೀಸ್ ಅಷ್ಟೇ. ನೋಡಿ, ಬೀಡ್ಸನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡಿ 4 ಚೈನನ್ನು ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ಕೂಡ ಅಷ್ಟೇ ನೋಡಿ, ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಬೀಡ್ಸನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ ಇಲ್ಲಿ ಫಸ್ಟು ನಾನು. ನೋಡಿ, ಈ ರೀತಿಯಾಗಿ ಲಾಕ್ ಮಾಡಿಕೊಂಡು 1 2 3 4 4 ಚೈನನ್ನು ಹಾಕಿ 4 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀವು ಲಾಕ್ ಮಾಡ್ಕೋಬೇಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ನಾನು. ನೋಡಿ, 4 ಚೈನ್ ಹಾಕಿ ಲಾಕು, ನಂತರ ಒಂದು ಬೀಡ್ಸನ್ನು ಹಾಕ್ಕೋಬೇಕು ನಾವು. ನೋಡಿ, ಇವಾಗ ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಬೀಡ್ಸ್ನ ಈ ರೀತಿ ಕೈಯಲ್ಲಿ ತಳೆದ್ರೆ ಈಸಿಯಾಗಿ ಮುಂದಗಡೆಗೆ ಬಂದುಬಿಡುತ್ತೆ. ಇವಾಗ ಬೀಡ್ಸ್ಗೆ ನಾನು ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿಬಿಟ್ಟು ನಂತರ ಕೂಡ ನಾನಿಲ್ಲಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, 4 ಚೈನು ಬೀಡ್ಸು, 4 ಚೈನು ಬೀಡ್ಸು, ಬೀಡ್ಸ್ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು 4 ಚೈನ್ ಹಾಕ್ಕೋಬೇಕು. ಡೈರೆಕ್ಟಾಗಿ 4 ಚೈನ್ ಹಾಕ್ಕೋಬಾರ್ದು. ಡೈರೆಕ್ಟಾಗಿ 4 ಚೈನ್ ಹಾಕೊಂಡ್ರೆ ನಮಗೆ ಬೀಡ್ಸ್ ನೀಟಾಗಿ ಟೈಟಾಗಿ ಕುತ್ಕೊಳ್ಳಲ್ಲ. ನೋಡಿ, ನಾನು ಸ್ಯಾರಿ ಫುಲ್ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಣಿಸುತ್ತೆ ಸ್ಯಾರಿ ಫುಲ್ ಹಾಕ್ಕೊಂಡ್ರೆ ನಿಮಗೆ. ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಇವಾಗ ನಾವು ಕುಚ್ಚು ಕಟ್ಕೊಳ್ಳೋಣ. ಇಲ್ಲಿ ಬಂದುಬಿಟ್ಟು ನಾನು ಪರ್ಪಲ್ ಕಲರ್ 4 ಕುಚ್ಚು, ಮೆರೂನ್ ಕಲರ್ 4 ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ನಮಗೂ 4 4 ಚೈನ್ ಏನು ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ನಾವು ಕುಚ್ಚು ಕಟ್ಕೋಬೇಕಾಗುತ್ತದೆ.
ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ನೀವು, ನಾನು ಆಲ್ರೆಡಿ ಪರ್ಪಲ್ ಕಲರ್ ಕುಚ್ಚನ್ನು 4 ಕಟ್ಬಿಟ್ಟಿದ್ದೀನಿ. ನಂತರ 4 ಗ್ಯಾಪ್ ಬಿಟ್ಕೊಂಡಿದ್ದೆ. ಈ 4 ಏನಕ್ಕಪ್ಪ ಅಂತಂದರೆ ಮೆರೂನ್ ಕಲರ್ ಕುಚ್ಚು ಕಟ್ಟುವುದಕ್ಕೆ. ಸೊ ಅದರಿಂದಾಗಿ ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ನಾನು ಕುಚ್ಚನ್ನು ಕಟ್ತಾ ಇದ್ದೀನಿ. ಈ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕಾಗುತ್ತದೆ. ನೀವು ಯಾವ ರೀತಿ ಕಟ್ಕೊತಿರೋ ಬೇಬಿ ಕುಚ್ಚು ಅದೇ ರೀತಿಯಾಗಿ ಕಟ್ಕೊಳ್ಳಿ. ನಾನು ಬಂದುಬಿಟ್ಟು ಟೀಪಾಯ್ ಮೇಲೆ ಸ್ಯಾರಿನ ಉಲ್ಟಾ ಹಾಕೊಂಬಿಟ್ಟು ಅದ್ರ ಮೇಲೆ ತೂಕಕ್ಕೆ ಒಂದು ಪಿಲ್ಲವನ್ನು ಇಟ್ಬಿಟ್ಟು ಕಟ್ಕೊತೀನಿ ನಾನು. ನೋಡಿ, ದಾರಾನ ನೀಟಾಗಿ ಸುತ್ಕೋಬೇಕು. ಸುತ್ಕೋಬೇಕಾದ್ರೇ ನಾವು ಸ್ವಲ್ಪ ನೀಟಾಗಿ ಸುತ್ಕೊಂಡ್ರೆ ನಮ್ಗೆ ದಾರ ಸಿಕ್ಕ ಒಂಥರ ನಾಟು ಆಗೋದೇನೂ ಆಗೋಲ್ಲ. ನೀಟಾಗಿ ಒಂದೇ ಲೆವೆಲಾಗಿ ದಾರ ನೀಟಾಗಿರುತ್ತೆ, ಐರನ್ ಮಾಡಿರೋ ಥರ ಇರುತ್ತೆ ದಾರ ನೀಟಾಗಿ. ಇಲ್ಲಿ ನೋಡಿ, ದಾರನ ಕೆಳಗಡೆಯಿಂದ ಮೇಲ್ಗಡೆಗೆ ಈ ರೀತಿ ಎಳ್ಕೊಂಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಹಿಂದ್ಗಡೆಗೆ ದಾರ ಬಿಟ್ಬಿಟ್ಟು ನಾನು ಬಂದುಬಿಟ್ಟು ಇಲ್ಲಿ 3/4 ಇಂಚಿನಷ್ಟೇ ಉದ್ದ ಕಟ್ತಾ ಇದ್ದೀನಿ ಕುಚ್ಚು. 3/4 ಇಂಚಷ್ಟು ಉದ್ದವನ್ನು ಬಿಟ್ಕೊಂಡ್ಬಿಟ್ಟು ನಾನು ನೋಡಿ ಈ ರೀತಿಯಾಗಿ ಕುಚ್ಚನ್ನು ಕಟ್ಕೊಂಡ್ಬಿಟ್ಟು ಕಟ್ ಮಾಡ್ತೀನಿ. ಈ ಜರಿನ ನಾವು ಸುತ್ತಬೇಕಾದ್ರೆ ಸ್ವಲ್ಪ ಟೈಟಾಗಿ ನೀಟಾಗಿ ಸುತ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಕುಚ್ಚು ಏನೂ ಆಗಲ್ಲ, ಬಿಚ್ಚೋಗಲ್ಲ ಆ್ಯಂಡ್ ನೀಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ನಾನು ಕುಚ್ಚಿಗೆ ದಾರ ಬಂದ್ಬಿಟ್ಟು ಎಷ್ಟು ಲೇಯರ್ ಸುತ್ಕೊಂಡಿದ್ದೀನಪ್ಪ ಅಂತಂದರೆ 120 ಲೇಯರ್ ಸುತ್ಕೊಂಡಿದ್ದೀನಿ. ಒಂದು ದಾರ ತಗೊಂಡ್ರೆ ಇನ್ ಕೇಸ್ ನೀವೇನಾದರೂ 120 ಲೇಯರ್ ಸುತ್ಕೋಬೇಕು. ನಾನು ಎರಡು ತಗೊಳ್ಳೋದ್ರಿಂದ 60 ಲೇಯರ್ಸ್ ಅಷ್ಟೇ ಸುತ್ಕೊತೀನಿ. 60 ಲೇಯರ್ ದಾರವನ್ನು ಸುತ್ಕೊಂಡ್ಬಿಟ್ಟು ಸೂಜಿಗೆ ಏರಿಸ್ಕೊಂಡಿರೋದು ಇದು. ನೋಡಿ, ಲಾಸ್ಟ್ ಮೆರೂನ್ ಕಲರ್ ಕುಚ್ಚು. ಈ ರೀತಿ ಕಟ್ಟೋದ್ರಿಂದ ನಮಗೆ ಕುಚ್ಚಿನ ಫಿನಿಶಿಂಗ್ ಅನ್ನೋದು ನಮಗೆ ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡುವುದಕ್ಕೆ. ಮೇಯ್ನ್ ಗಂಟು ಹಾಕ್ತೀವಲ್ಲ, ಅದು ನಾವು ಟೈಟಾಗಿ ಹಾಕೊಬೇಕು. ನೋಡಿ, ಟೈಟಾಗಿ ಗಂಟು ಹಾಕ್ಬಿಟ್ಟು ಈ ರೀತಿ ಹೆಮ್ಮಿಂಗ್ ನೀಡಲ್ನ ಕುಚ್ಚಿನ ಸೆಂಟ್ರಿಗೆ ಸಿಚ್ಬಿಟ್ಟು ಒಂದು ಲೇಯರ್ ಗೋಲ್ಡನ್ ಜರಿಯನ್ನು ಸೂಜಿಗೆ ಏರಿಸ್ಬಿಟ್ಟು ಎಳ್ಕೊಂಡು ಕಟ್ ಮಾಡೋದು ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ. ನಾಲ್ಕು ನಾಲ್ಕು ಕುಚ್ಚು ಸ್ಯಾರಿ ಫುಲ್ ಫಿನಿಶ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೂ ಇಷ್ಟಿದೆ, ಬಾಕಿ ಇದೆ ಇನ್ನೂ ಕಟ್ಟೋದು ಕುಚ್ಚು. ಅರ್ಧ ಸ್ಯಾರಿ ಅಷ್ಟೇ ಆಗಿದೆ, ಇನ್ನೂ ಅರ್ಧ ಸ್ಯಾರಿ ಆಗಿಲ್ಲ. ಈ ಅರ್ಧ ಸ್ಯಾರಿನ ಫುಲ್ ಫಿನಿಶ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ನಿಮ್ಗೆ ನೋಡುವುದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಫರ್ಲ್ ಬೀಡ್ಸ್ ಕುಚ್ಚು. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಈಸಿ, ತುಂಬ ಬೇಗ ಕೂಡ ಆಗ್ಬೋದು. ಈ ಕುಚ್ಚು ಹಾಕೋದಕ್ಕೆ ನಿಮ್ಗೆ ಟೈಮ್ ಬಂದ್ಬಿಟ್ಟು ಒಂದು 40 ಮಿನಿಟ್ಸ್ ತಗೊಳ್ಳುತ್ತೆ ಅಷ್ಟೇ. ಒಂದು 8 ನಿಮಿಷ ನಿಮ್ಗೆ ಬೀಡ್ಸ್ ಹಾಕೊಳ್ಳೋದಕ್ಕೆ, ಮಿಕ್ಕಿದ ಟೈಮು ಕುಚ್ಚು ಕಟ್ಕೊಳ್ಳೋದಕ್ಕೆ. ಇಷ್ಟೇ ಈ ಡಿಸೈನ್ ಹಾಕೋದು. Please subscribe.